ಹಾಂ, ಅದು ಅರ್ಥಪೂರ್ಣವಾಗಿ ಅದು ಪೂರ್ತಿ ಕೇಳಿಲ್ಲ ನಾನು. ಅದು ಎಲ್ಲಿ ನಾವು ಓದಿದ ಪ್ರಕಾರ ನನಗೆ ಅದು ಸಿಕ್ಕಿಲ್ಲ. ಬಹುತೇಕ ಅವರು ಅಂಬಿಗರ ಚೌಡಯ್ಯನ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿದ್ದಾರೆ. ಅಂಥವ್ರು ನಿಮಗೆಲ್ಲ ಹೊಸ ಹೊಸ ವಿಷಯ ಅಂಬಿಗರ ಚೌಡಯ್ಯನ ಬಗ್ಗೆ ನಿಮ್ಗೆ ಹೇಳಿದರು. ಅದಕ್ಕೆ ಈ ಅಂಬಿಗರ ಚೌಡಯ್ಯನ ಜಯಂತಿ ನಾವು 40 ವರ್ಷದಿಂದ ಆಚರಣೆ ಮಾಡ್ಕೋತಾ ಹೊಂಟಿದ್ದೀವಿ. ಯಾವ ಅಂಬಿಗರ ಸಮಾಜದವ್ರಿಗೆ ಕರೆದ್ರೂ ಯಾರೂ ಬರ್ತಿಲ್ಲ. ಸುಮ್ ಬರ್ಲಕ್ಕಾರ ಬಂದು ಕೂಡ್ರಿ, ನಿಮ್ಮದೇ ಗುರುಹರ ಅಂಬಿಗರ ಚೌಡಯ್ಯ ಅಂತ ಹೇಳಿದ್ರು ಯಾರೂ ಬರ್ತಿಲ್ಲ. ಆದರೆ ಈಗ ಸಂತೋಷ ಆಗ್ತದೆ, ಖುಷಿ ಆಗ್ತದೆ, ಜಾಗೃತಿ ಆಗ್ಯದ. ಎಲ್ಲ ಅಂಬಿಗರ ಚೌಡಯ್ಯನವ್ರು ನಮ್ಮ ಗುರುಹರ ಅಂಥೇಳಿ ಎಲ್ಲರೂ ಒಮ್ಮತಕ್ಕೆ ಬಂದಿದ್ದಾರೆ. ಪ್ರತಿಯೊಂದು ಅವರೇ ಹೆಮ್ಮೆಯಿಂದ ದೊಡ್ಡ ಪ್ರಮಾಣದಲ್ಲಿ ಜಯಂತಿ ಆಚರಿಸ್ತಾ ಇದ್ದಾರೆ. ಸರ್ಕಾರನೂ ಇದಕ್ಕೆ ನಾವು ಈ ಕಾರುಣ್ಯ ಯಾಕೆ ಮಾಡ್ತಿರ್ತೀವಿ, ಮೊದಲಿನ ಹಿಡ್ಕೊಂಡು ನಾವು ಮಾಡ್ಕೋತಾ ಬಂದಿದ್ದೀವಿ. ಈಗ ಸರ್ಕಾರದ ಬೇರೆ ದಿನ ಜಯಂತಿಗೆ ಜನವರಿ 21ಕ್ಕೆ ಸರ್ಕಾರ ರಜೆ ಘೋಷಣೆ ಮಾಡ್ಯಾರ. ಅದಕ್ಕೆ ನನಗೂ ಇದ್ರ ಬಗ್ಗೆ ಸ್ವಲ್ಪ ದ್ವಂದ್ವದ. ಈ ಸರ್ಕಾರ ಡೇಟಿಗೆ ನಾವು ಹೊಂದ್ಕೊಂಡ್ರೆ ಚಲೋ ಅಂತ ನನಗೂ ಅನಿಸ್ತಾ ಇದೆ. ನಾವೆಲ್ಲ ಕುಂತು ಚಿಂತನೆ ಮಾಡಿ ಮುಂದಿನ ವರ್ಷ ಇಟ್ಕೊಂಡು ಯಾವ್ಯಾವ ಶರಣರ ಜಯಂತಿಗಳು ಸರ್ಕಾರ ಘೋಷಣೆ ಮಾಡ್ಯದ ಆ ತಾರೀಕಿಟ್ಟು ಉಳಿದ ಜಯಂತಿಗಳು ನಮ್ದೇನು ಮಾಡ್ಕೋತ ಬೇರೆ ಬೇರೆ ಜಯಂತಿಗಳು ಮಾಡ್ತಿರ್ತೀವಿ. ಆ ಜಯಂತಿಗಳು ಸರ್ಕಾರ ಘೋಷಣೆ ಮಾಡ್ಲಾರ ಜಯಂತಿ ನಮ್ಮ ತಾರೀಕಿಗೆ ಮಾಡೋದು ಅಂತ ಹಿಂಗೆ ನನ್ನ ವೈಯಕ್ತಿಕ ಆಲೋಚನೆ ಅದ. ಇನ್ನು ನಮ್ಮ ಎಲ್ಲರಿಗೆ ಚರ್ಚೆ ಮಾಡಿ ಅದಕ್ಕೆ ಒಮ್ಮತಕ್ಕೆ ನಿರ್ಣಯ ಮಾಡ್ತೀವಿ. ಯಾಕಂದ್ರೆ ಭಾಳ ದಿವಸದಿಂದ ಎಲ್ಲ ಕಡೆ ಮಠ ಮನೆಗಳಲ್ಲಿನೂ ನಡ್ಕೋತಾ ಬಂದಿಂದದ. ಈಗ ಸರ್ಕಾರ ಅದನ್ನು ರಜೆ ಜನವರಿ 21ಕ್ಕೆ ಘೋಷಣೆ ಮಾಡ್ಯದ. ಅದಕ್ಕೆ ಮತ್ತೊಮ್ಮೆ ಅಂಬಿಗರ ಚೌಡಯ್ಯ ಹೇಳ್ಕೊತ ಹೋದ್ರೆ ಭಾಳ ಅದ. ಸಮಯ ಕಡಿಮೆ ಇರೋದ್ರಿಂದ ಗುರುಗಳು ತಮ್ಮ ಆಶೀರ್ವಚನದಾಗ ಇನ್ನೂ ಹೇಳ್ತಾರೆ. ಇದು ನಮ್ದು ಒಂದು ತಿಳ್ಕೊಂಡ್ರೆ ಸಾಕು. ಅಂಬಿಗರ ಚೌಡಯ್ಯನ ಆ ವಚನಗಳಲ್ಲಿರುವಂಥ ಆ ಅರ್ಥವನ್ನು ತಿಳ್ಕೊಂಡು ನಮ್ಮ ಬದುಕಿನಲ್ಲಿ ಬರೀ ಕೇಳಿ ಆಹಾ ಅಂತ ಖುಷಿಪಟ್ಟು ಚಪ್ಪಾಳೆ ಹೊಡೆದ್ರೆ ಏನೂ ಉಪಯೋಗ ಇಲ್ಲ. ನೀವು ನಿಜವಾಗಿ ಏಕಲಿಂಗ ನಿಷ್ಠಾವಂತರಾದರೆ ನೀವು ಅಂಬಿಗರ ಚೌಡಯ್ಯನ ಪಾಲಿಸ್ದಂಗೆ. ಅಂಬಿಗರ ಚೌಡಯ್ಯ ಒಬ್ಬರೇ ಏಕಲಿಂಗ ಉಪಾಸನೆ ಬಗ್ಗೆ ಹೇಳ್ಯಾರಂತಲ್ಲ, ಬಸವಣ್ಣವರು ಹೇಳ್ಯಾರ. ಇವರು ಬಸವಣ್ಣವ್ರು ಏನು ಹೇಳ್ಯಾರ? ಅನ್ಯ ದೈವ ಕೆರಗಿದರಿಗೆ ಕಿವಿಮೂಗ ಕೊಯ್ಯುವನು ಅಂತ ಹೇಳ್ಯಾರ.